ನಮಸ್ಕಾರ ಪ್ರಜ್ಞಾವಂತ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿರ್ಭೀತ, ನಿಷ್ಪಕ್ಷಪಾತ, ನೇರ ಸುದ್ದಿಗಳಿಗಾಗಿ ಇಂದೇ R5 news Nammora ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ. ವಿಜಯನಗರ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ HR ಗವಿಯಪ್ಪನವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ಜಿಲ್ಲಾ ಅಧ್ಯಕ್ಷರಾದ ಹನುಮಂತಪ್ಪನವರ ನೇತೃತ್ವದಲ್ಲಿ ಈ ದಿನ ಹೊಸಪೇಟೆ ತಾಲೂಕಿನ ಸುತ್ತಮುತ್ತಲ ಗ್ರಾಮಗಳಾದ ಮಲಪನಗುಡಿ, ಕೊಂಡನಾಯಕನಹಳ್ಳಿ, ಸಂಕ್ಲಾಪುರದಲ್ಲಿ ಪ್ರಸಾದ್ ರೆಡ್ಡಿ, ಭಾಸ್ಕರ್ ರೆಡ್ಡಿ ಅವರು ಸುಮಾರು 50 ಎಕರೆ ಭೂಮಿಯನ್ನು ಹೊಂದಿ ಲೇಔಟ್ಗಳನ್ನು ಮಾಡುತ್ತೇವೆ ಎಂದು ಜನರಿಂದ ಹಣ ಪಡೆದು ಸ್ಕೀಮ್ ಮುಖಾಂತರ ಸೈಟ್ಗಳನ್ನು ನೀಡುತ್ತೇವೆ ಎಂದು ಯಾವುದೇ ಮೂಲ ಸೌಕರ್ಯಗಳನ್ನು ಒದಗಿಸದೆ ಫಾರಂ ನಂಬರ್ 3ಗಳನ್ನು ವಿತರಣೆ ಮಾಡಲಾಗುತ್ತಿದೆ. ಅದರ ವಿರುದ್ಧವಾಗಿ ನಮ್ಮ ತಕರಾರು ಇದೆ ಎಂದು ಈ ಲೇಔಟ್ಗಳಿಗೆ ಯಾವುದೇ ಫಾರಂ ನಂಬರ್ 3 ನೀಡಬಾರದು ಎಂದು ಹನುಮಂತಪ್ಪನವರು ಮಾನ್ಯ ಶಾಸಕರಿಗೆ ತಮ್ಮ ಬೆಂಬಲಿಗರೊಂದಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಕುರಿತಾದ ಒಂದು ವರದಿ ಈಗ R5 news Nammora ಸುದ್ದಿಯಲ್ಲಿ ನೋಡೋಣ ಬನ್ನಿರಿ.
इधर आओ तुम, इधर आओ, लेकिन इधर आओ.
ಈಗಲೂ ಮುಳ್ಳು ಬೇಲಿ ಅವು ಇವು ಅದಾವ. ಮತ್ತು ಕೆಲವೊಬ್ಬರು ಈಗೇನು ಏಜೆಂಟ್ ಆಗಿದ್ದಾರಲ್ಲ, ಪಿಗ್ಮಿ ಏಜೆಂಟ್ ಆಗಿದ್ದಾರಲ್ಲ, ಅವ್ರಿಗೆ ಮಾಲೀಕರಿಗೆ ಆ ಪರಿಸ್ಥಿತಿ ಬಂದಿದೆ. ಹಂಗಾಗಿ ಸ್ವಲ್ಪ ಇದನ್ನು ತಡೆಹಿಡಿಸಿ ನಾವು ಒಂದು ಸಲ ಸ್ಪಾಟಿಗೆ ಬಂದರೆ ಗೊತ್ತಾಗತ್ತೆ. ನಾವು ಅಷ್ಟು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸುಮಾರು 2000, 2002, 2006 ತನಕ ರಿಯಲ್ ಎಸ್ಟೇಟ್ ದಂಧೆ ಭಾರಿ ಜೋರಾಗಿ ನಡೀತು ಹೊಸಪೇಟೆಯಲ್ಲಿ. ಆ ಸಮಯದಲ್ಲಿ ಕಿರಣ್ ಕೃಷ್ಣ ಅಂತ ಇರ್ಬೋದು, ಶಿವಜ್ಯೋತಿ ಅಂತ ಇತ್ತು. ಆ ಶಿವಜ್ಯೋತಿಯಲ್ಲಿ ಏನು ಮಾಡಿದರು, ಒಂದು ಸ್ಕೀಮ್ ವ್ಯವಸ್ಥೆ ಮಾಡಿದರು. ತಿಂಗಳ 1,000 ರೂಪಾಯಿ ಒಬ್ಬೊಬ್ಬ ಕಂತುಗಳು ಕಟ್ಕೊಂತ ಹೋಗ್ತಾ ಇರಬೇಕು. ಅವ್ರಿಗೆ ಇಷ್ಟು ತಿಂಗಳಾದ ಮೇಲೆ ಅದಕ್ಕೊಂದು ನಿಗದಿ ಮಾಡಿದರು ಬೆಲೆ, ಒಂದು ಸೈಟಿಗೆ 30,000 ರೂಪಾಯಿ ಅಂತ ಮಾಡಿದ್ರು ಆ ಸಮಯದಲ್ಲಿ. ಹಂಗಾಗಿ ಸ್ವಲ್ಪ ದೊಡ್ಡ ಸೈಟ್ ಆತಂದರೆ 60,000, 50,000 ಅಂತೆಲ್ಲ ಮಾಡಿ 2-2 ಸಾವಿರ ಹತ್ರ ಒಂದು ಕಲೆಕ್ಟ್ ಮಾಡಿದ್ದಾರೆ. ಆ ರೀತಿ ಕಲೆಕ್ಟ್ ಮಾಡೋಕೆ ಪಿಗ್ಮಿ ಏಜೆಂಟ್ರು ಟೈಪು ಬಿಟ್ಟಿದ್ರು. ಅಂದ್ರೆ ಮನೆ ಬಾಗಿಲಿಗೆ ಹೋಗಿ ಕಟ್ಸ್ಕೊಂಬಂದು ನಾವು ಸೈಟ್ ಕೊಡ್ತೀವಿ ಅಂತೇಳಿ. ಆ ಸಮಯದಲ್ಲಿ ಏನಾಗಿತ್ತಂದರೆ, ಪ್ರಸಾದ್ ರೆಡ್ಡಿ ಎಂಬವರು ತಮ್ಮ ಹೆಸರಲ್ಲಿ ಲ್ಯಾಂಡ್ ಇದೆ, ಲ್ಯಾಂಡ್ ಅಂತೂ ಅವ್ರದ್ದೇ ಸ್ವಂತ, ಅಲ್ಲಿ ಸುಮಾರು 50 ಎಕರೆ ತನಕ ಇದೆ. ಮಲ್ಪಗುಡಿ ಗ್ರಾಮದಲ್ಲಿದೆ, ಕೊಂಡನಾಯಕನಹಳ್ಳಿಯಲ್ಲಿದೆ, ಸಂಕ್ಲಾಪುರದಲ್ಲಿದೆ. ಅವೆಲ್ಲ ಸೇರಿದರೆ 50 ಎಕರೆ ಆಗುತ್ತೆ ಸುಮಾರು. ಆ 50 ಎಕರೆ ಅವರೇ ಮಾಲೀಕರಂತ ಅವರೇ ಒಂದು ಕಚ್ಚಾ ನಕ್ಷೆ ರೆಡಿ ಮಾಡ್ತಾರೆ ಅವರು. ಆ ಸಮಯದಲ್ಲಿ ಕಚ್ಚಾ ನಕ್ಷೆ ರೆಡಿ ಮಾಡಿ ಒಂದು ಪ್ಲಾನ್ ಹಾಕಿ ಒಂದು ಆಫೀಸ್ ಮಾಡ್ಕೊಂಡು ಅಟ್ರಾಕ್ಷನ್, ಜನರಿಗೆಲ್ಲ ಅಟ್ರಾಕ್ಷನ್. ನಿಮಗೆ ಒಂದೇ ಸಲ ನಿಲ್ಕಲಾರ್ದು ಅಮೌಂಟ್ ಇದು 30,000, 50,000 ದೊಡ್ಡ ಅಮೌಂಟ್ ಆ ಸಮಯದಲ್ಲಿ. ಹಂಗಾಗಿ ಅವ್ರು ಪ್ಲಾನ್ ಮಾಡ್ತಾರೆ, ತಿಂಗಳ ಕಟ್ಕೊಂತ ಹೋಗ್ರಿ, ತಿಂಗಳ 1,000 ರೂಪಾಯಿ ಕಟ್ಕೊಂತ ಹೋಗ್ರಿ. ಅಲ್ಲಿ ಕೆಲವೊಂದು ಬಹುಮಾನಗಳು ಕೂಡ ವಿಜೇತರಿಗೆ ಫ್ರೀಯಾಗಿ ಕೊಡ್ತೀವಿ. ಇಲ್ಲಿಗೆ 3 ತಿಂಗಳು ಕಟ್ತಾ ಅದು ಡ್ರಾಪ್ ಅಂತಂದರೆ ತಿಪ್ಪೇಸ್ವಾಮಿ ಹೆಸರು ಕೊಡ್ತೀವಿ.
ಆ ರೀತಿ ಸ್ವಲ್ಪ ಅಟ್ರಾಕ್ಷನ್ ಮಾಡಿದ್ರು ಆ ಸಮಯದಲ್ಲಿ ಶಿವಜ್ಯೋತಿ ಇವರು ಡೆವಲಪರ್ಸು. ಆ ರೀತಿ ಮಾಡಿ ಸುಮಾರು ಒಂದು 8-10 ವರ್ಷ ಇದೇ ಸ್ಕೀಮ್ನಾಗ ಮಾಡ್ಕೊಂಡು ಹೋಗಿ ಕಟ್ಸಿದ್ದಾರಲ್ಲ, ಅವ್ರಿಗೆ ಯಾರಾದರೂ ಬಲವಂತ ಮಾಡಿ ನಮ್ಮದು ಫುಲ್ ಅಮೌಂಟ್ ಕಟ್ಟಿದ್ದೀವಿ, ನಮಗೆ ರಿಜಿಸ್ಟ್ರೇಷನ್ ಮಾಡಿ ಕೊಡ್ರಿ ಅಂದಾಗ ಆವಾಗ ಒಂದು ರಗಳೆ ತೆಗೆದ್ರು. ಇಲ್ಲ, ಇದು ಇನ್ನೂ ಗೌರ್ಮೆಂಟ್ ಅಪ್ರೂವಲ್ ಆಗಿಲ್ಲ, ನಾವು ನಕ್ಷೆ ಮಾಡಿದ್ರು ನಿಮ್ಮ ಸೈಟ್ಗೆ ನಮಗೆ ಒಂದು ಅಗ್ರಿಮೆಂಟ್ ಮಾಡಿ ಕೊಡ್ತೀವಿ. ಒಬ್ರಿಗೆ ಖರೀದಿ ಪತ್ರ ಅಂತ ಮಾಡಿಕೊಟ್ರು, ಒಬ್ರಿಗೆ ಕರಾರ ಪತ್ರ ಅಂತ ಮಾಡಿದ್ರು, ಒಬ್ಬರು ಒಪ್ಪಂದ ಕರಾರ ಪತ್ರ ಅಂತ ಮಾಡ್ತಾರೆ. ತಮ್ಗೆ ಇಚ್ಛೆ ಬಂದದ್ದು ಕರಾರ ಪತ್ರಗಳೆಲ್ಲ ರೆಡಿ ಮಾಡಿ ಕೊಟ್ಟರು. ಹಂಗಾದಾಗ ಜನ ಏನು ಮಾಡಿದರು, ಆಮೇಲೆ ಸುತ್ತಾಡ್ದು ಸುತ್ತಾಡ್ದು ಕಾಲಕ್ಕೆ ಚಪ್ಪಲೆಲ್ಲ ಹೊರ್ಕೊಂಡು ಆಯ್ತಪ್ಪ ಅಂತಂದು ಹೋಗಿ ಇನ್ನೇನು ಆಫೀಸ್ಗೆ ಹೋಗಿ ಕೇಳಿದ್ರೆ ದನಿ ಇಲ್ಲ. ಇದೇ ಏಜೆಂಟ್ರುಗಳೇ ಆಟ ಆಡ್ಕೊಂತ ಹೋದ್ರು ಆ ಸಮಯದಲ್ಲಿ. ಹಂಗಾಗಿ ನಾವು ಹಾಕಿದ ದುಡ್ಡಿಗೆ ಬೆಲೆ ಇಲ್ಲ ಅಂತ ಹೇಳಿ ಕೈ ಬಿಟ್ಕೊಂಡ್ರು. ಆಮೇಲೆ ಈಗೇನು ಮೊನ್ನೆ ಸರ್ಕಾರ ಒಂದು ಆದೇಶ ಮಾಡ್ತು, ಬಿ ಖಾತೆ ಇದಕ್ಕೆ ಅನಧಿಕೃತ ಇರೋಂಥ ಕಟ್ಟಡಗಳಾಗಲಿ, ಮನೆಗಳಾಗಲಿ, ಜಾಗಗಳಾಗಲಿ ಅದನ್ನು ಅಧಿಕೃತವಾಗಿ ಮಾಡಿರಿ, ಟ್ಯಾಕ್ಸ್ ಎಲ್ಲ ಕಟ್ಕೊಂಡು ಮಾಡಿರಿ ಅಂತ ಸರ್ಕಾರ ಆದೇಶ ಮಾಡ್ತು. ಆ ಒಂದು ನೆಪ ಇಟ್ಕೊಂಡು ಇಷ್ಟು ವರ್ಷ ಗ್ಯಾಪ್ ಇರೋಂಥ ಇದು ಏನಿತ್ತಲ್ಲ ಆ ಒಂದು ಶಿವಜ್ಯೋತಿ ಎಂ ಡೆವಲಪರ್ಸು ಈಗ ದಿಢೀರ್ನೆ ಎದ್ಬಿಟ್ರು. ನಾವು ದನಿಯರ ಹತ್ರ ಪೌರ ಪಡೆಯನ್ನು ತಗೊಂಬಂದ್ವಿ, ನಮಗೆ ಪೌರ ಪಡೆ ಅಂದರೆ ನಾವು ಮಾರ್ಬೋದು ಆ ರೀತಿ ಹೇಳಿ ಇದ್ದಿದ್ದಾರ ಅಂತಾರೆ. ಅಂದರೆ ಸ್ಕೀಮ್ನಾಗ ಕಟ್ಟಿರೋರಿಗೆಲ್ಲ ಅವ್ರು ಕೊಡ್ತಾ ಇರೋದು. ಈಗ ದುಡ್ಡಿದ್ದಂಥವ್ರಿಗೆಲ್ಲರಿಗೆ ಸೇಲ್ ಮಾಡ್ತಾ ಇದ್ದಾರೆ. ಕೆಲವೊಬ್ಬರಿಗೆ ಅಗ್ರಿಮೆಂಟ್ ಮಾಡಿದ್ದಾರೆ, ಕೆಲವೊಬ್ಬರಿಗೆ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಹಂಗಾಗಿ ಒಂದು 2-3 ಆಗಿದಾವೆ ಈಗ. ಅವನ್ನೆಲ್ಲ ನಿಂದಿಸ್ರು ಅಂತೇಳಿ ಮಾನ್ಯ ಶಾಸಕರಿಗೆ ಒಂದು ಗಮನಕ್ಕೆ ತಂದಿದ್ದೇವೆ. ಅದನ್ನೆಲ್ಲ ಈಗ ತಹಸೀಲ್ದಾರ್ಗೆ ಅವರಿಗೆ ಫೋನ್ ಮುಖಾಂತರ ಎಲ್ಲ ಮಾತಾಡಿನ ಅಂತ ಹೇಳಿದ್ದಾರೆ. ಸಂಬಂಧಪಟ್ಟ ಇಲಾಖೆಗೆ ಎಲ್ಲರಿಗೂ ತಿಳಿಸಿ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಮುಂದೆ ಒಂದಿನ ಇದಕ್ಕೆ ನ್ಯಾಯ ಸಿಗ್ತಿತ್ತು ಅಂತ ಹೇಳಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಇನ್ನೂ ಸ್ವಲ್ಪ ಕಾದು ನೋಡೋ ತಂತ್ರ ಮಾಡ್ತೀವಿ. ಮುಂದೆ ವೇಳೆ ಇದೇನಾದರೂ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಅದೇನು ಸ್ಕೀಮಲ್ಲಿ ಹಾಕಿದ್ದಂಥ ಎಲ್ಲ ಸದಸ್ಯರ ಜೊತೆ ಸೇರಿ ನಾವೊಂದು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ.
ಹಲವಾರು ವರ್ಷಗಳಿಂದ ಕೆಲವಾರು ವಿಚಾರಗಳ ಬಗ್ಗೆ ನೀವು ಹೋರಾಟ ಮಾಡ್ಕೊತ ಬಂದಿರಿ. ನಿಮ್ಮ ಹೋರಾಟಗಳು ಯಶಸ್ಸು ಆಗಿದಾವ, ಕೆಲವೊಂದು ಈಗ ಕಾದು ನೋಡುವ ತಂತ್ರ ಮಾಡ್ತಾ ಇದ್ದೀರಿ. ಇತ್ತೀಚಿನ ಬೆಳವಣಿಗೆ ಅಂದರೆ ಹೊಸಪೇಟೆಯಲ್ಲಿ ಮನಿ ಡಬ್ಲಿಂಗ್ ಅಂದರೆ ಹಣ ದ್ವಿಗುಣ ಮಾಡೋದು, ಆಮೇಲೆ ಪ್ರಭಾವಿ ರಾಜಕಾರಣಿಗಳು, ಆಮೇಲೆ ಕೆಲವು ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಹಂಚ್ಕೊಂಡಿರೋರು ದೊಡ್ಡ ದೊಡ್ಡವ್ರ ಹತ್ರ ಫೋಟೋ ತೆಗ್ಸ್ಕೊಂಡು ನಾವು ಸೈಟ್ಗಳು ಕೊಡಿಸ್ತೀವಿ, ನಿಮ್ಗೆ ಹಣ ಡಬಲ್ ಮಾಡಿ ಕೊಡ್ತೀವಿ ಅಂತ ಹೇಳೋರ ಹಾವಳಿಗಳು ಜಾಸ್ತಿ ಆಗಿ ಬಡ ಜನರ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ಸಂಘಟನೆಯ ಕಾರ್ಯಕರ್ತರು ಅದರ, ಹಲವಾರು ಪಕ್ಷಗಳ ಸಂಘಟನೆ ಕಾರ್ಯಕರ್ತರು ಅದರ. ಇದ್ರ ಬಗ್ಗೆ ನೀವು ಯಾಕೆ ಇನ್ನೂವರೆಗೆ ಹೋರಾಟ ಹಮ್ಮಿಕೊಂಡಿಲ್ಲ?
ಇಲ್ಲ ಸರ್, ನಮ್ಮ ಇದರಲ್ಲಿ ನಮ್ಮ ಸಂಘಟನೆಯಲ್ಲಿ ಇದ್ದರೂ ಕೂಡ ನಮ್ಮ ಗಮನಕ್ಕೆ ಬಂದಿಲ್ಲ. ಅಲ್ಲಿ ತಮ್ಮ ವಾಹಿನಿ ಮುಖಾಂತರ ನಾವು ತಿಳ್ಕೊಂಡಿವಿ ಡಬ್ಲಿಂಗ್ ಮಾಡ್ತು ಅಂತೇಳಿ. ಸುಮಾರು 2-3 ತಿಂಗಳಿಂದ ಬರೀ ಇದೇ ಚರ್ಚೆ ನಡೀತಾ ಇದೆ. ಕೆಲವೊಬ್ರು ಜೈಲಿಗೆ ಕೂಡ ಹೋಗಿದ್ದಾರೆ, ಪ್ರಿಯಾಂಕಾ ಜೈನ್ ಅಂತೇಳಿ ಜೈಲಿಗೆ ಕೂಡ ಹೋಗಿದ್ದಾರೆ. ನಿಮ್ಮೊಂದು ವಾಹಿನಿ ಮುಖಾಂತರ ಅದೇನು ಸುದ್ದಿ ಆಗಿದ್ದಕ್ಕೋಸ್ಕರ ಅದೇ ಎಫೆಕ್ಟ್ ಮೇಲೆ ಹೋಗಿದ್ದಾರೆ. ಇರಲಿ, ಅದೇನಾದರೂ ದುಡ್ಡಿನ ವ್ಯವಹಾರ ಅದು ಆಯಿತು, ಹಂಗೇನಾದರೂ ಆಗಿದ್ದರೆ ಒಂದು ಧೂಳ್ಪೇಟೆ ಒಂದು ಇದರಲ್ಲಿ ತಾವು ಕೂಡ ಬಂದಿದ್ರಿ. ಅದರಲ್ಲಿ ಕೂಡ ಕೆಲವೊಬ್ಬರು ನಮ್ಮ ಕಾರ್ಯಕರ್ತರು ಇದ್ದರು, ಕೆಲವೊಬ್ಬರು ನಮಗೆ ಪರಿಚಯದಾರರು ಇದ್ದರು.
ಹೌದು,
ಅದನ್ನೆಲ್ಲ ನಾವು ಕಾಂಪ್ರಮೈಸ್ ಮಾಡಿ ಅವರು ದುಡ್ಡು ಕೊಡೋ ವ್ಯವಸ್ಥೆ ಮತ್ತು ಚೆಕ್ ಕೊಡಿಸೋ ವ್ಯವಸ್ಥೆ ಮಾಡಿದ್ವಿ.
ಹಣ ವಾಪಸ್ ಕೊಡಿಸಿ.
ಅದೇ ರೀತಿ ಈ ಒಂದು ಡಬ್ಲಿಂಗ್ ವಿಷಯದಲ್ಲಿ ಯಾರಾದರೂ ನಮಗೆ ಬಂದು ಅಪ್ರೋಚ್ ಮಾಡಿದ್ರೆ ಯಾರೇ ದೊಡ್ಡ ವ್ಯಕ್ತಿ ಆಗಿರಲಿ ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ಅವ್ರ ಮತ್ತೆ ಜೈಲಿಗೆ ಕಳಿಸೋ ವ್ಯವಸ್ಥೆ ಕೂಡ ಮಾಡ್ತೀವಿ.
Thank you sir.